ನಮಸ್ತೆ ವೀಕ್ಷಕರೇ, ಜನತಾ ಟೈಮ್ 7ಗೆ ಸ್ವಾಗತ. ಸಿದ್ದು ಸಿಎಂ ಕುರ್ಚಿ ಹಾಗೂ ರಾಜೀನಾಮೆ ಬಗ್ಗೆ ಸಣ್ಣ ನೀರಾವರಿ ಇಲಾಖೆ ಸಚಿವ ಬೋಸರಾಜು ಏನಂದ್ರು? ಬೆಳಗಾವಿಯಲ್ಲಿ 2025ರ ಚಳಿಗಾಲದ ಸುವರ್ಣ ಅಧಿವೇಶ ಇಂದಿಗೆ ಮೂರನೇ ದಿನಕ್ಕೆ ಕಾಲಿಟ್ಟಿದೆ. ಉತ್ತರ ಕರ್ನಾಟಕದ ಸಮಗ್ರ ಅಭಿವೃದ್ಧಿಯ ಚರ್ಚೆಗಳ ಬಗ್ಗೆ ಜನತೆಗೆ ತುಂಬಾ ನಿರೀಕ್ಷೆಗಳಿವೆ. ಇದರ ಮುಂದುವರಿದ ಭಾಗವಾಗಿ ಕರ್ನಾಟಕ ಸರ್ಕಾರದ ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ ಇಲಾಖೆಯ ಸಚಿವರಾದ ಬೋಸರಾಜು ಅವರೊಂದಿಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಅವರು ಮುಕ್ತವಾಗಿ ಸಂವಾದ ಮಾಡಿ ವಿವಿಧ ಪ್ರಶ್ನೆಗಳನ್ನು ಕೇಳಿ ಉತ್ತರ ಪಡೆದಿದ್ದಾರೆ.
ಇವತ್ತು ಬೆಳಗಾವಿಯ ಚಳಿಗಾಲದ ಸುವರ್ಣ ಅಧಿವೇಶನ ಎರಡನೇ ದಿನಕ್ಕೆ ಕಾಲಿಟ್ಟಿದೆ. ವಿಶೇಷವಾಗಿ ಮಾನ್ಯ ಸಚಿವರಾಗಿರ್ತಕ್ಕಂಥ ಶ್ರೀ ಬೋಸರಾಜು ಸಾಹೇಬರು, ಸಣ್ಣ ನೀರಾವರಿ ಇಲಾಖೆ ಮತ್ತು ಅಂತರ್ಜಲ ಅಭಿವೃದ್ಧಿ ಇಲಾಖೆ, ಇವರು ಸಹ ಸಿಕ್ಕಿದ್ದಾರೆ. ಬನ್ನಿ, ಯಾವ ರೀತಿ ಏನೇನು ಅಭಿವೃದ್ಧಿ ಕೆಲಸಗಳ ಬಗ್ಗೆ ಏನೇನು ಚರ್ಚೆ ಆಗ್ತದೆ? ಸರ್ ನಮಸ್ತೆ. ವಿಶೇಷವಾಗಿ ತಾವು ಸಹ ಸಣ್ಣ ನೀರಾವರಿ ಇಲಾಖೆ ಸಚಿವರು ಮತ್ತೆ ಸಭಾ ನಾಯಕರು ಸರ್. ವಿಶೇಷವಾಗಿ ಉತ್ತರ ಕರ್ನಾಟಕದ ಚರ್ಚೆಗಳ ಬಗ್ಗೆ ಇದಾಗಬೇಕು ಅಂತ ಹೇಳ್ಬಿಟ್ಟು ಒಂದು ಇದಾಗ್ತಾ ಇದೆ.
ಈಗಾಗಲೇ ಸರ್ಕಾರ ಹೇಳಿರುವಂತ ರೀತಿಯಲ್ಲಿ ಈ ಭಾಗದಲ್ಲಿ 10 ದಿನಗಳ ಕಾಲ ನಡೀತಕ್ಕಂಥ ಈ ಸೆಷನ್ ಟೈಮ್ನಲ್ಲಿ ಉತ್ತರ ಭಾಗದ ಇರುವಂತಹ ಸಮಸ್ಯೆಗಳ ಬಗ್ಗೆ, ರೈತರ ಸಮಸ್ಯೆಗಳ ಬಗ್ಗೆ, ಅಭಿವೃದ್ಧಿ ಬಗ್ಗೆ, ಕಲ್ಯಾಣ ಕರ್ನಾಟಕ, ಕಿತ್ತೂರು ಕರ್ನಾಟಕದ ಎಲ್ಲ ಭಾಗಗಳಿರ್ತಕ್ಕಂಥ ಕೆಲ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಮಾತನಾಡಬೇಕು. ಇಲ್ಲಿರ್ತಕ್ಕಂಥ ರೈತರ ಬಗ್ಗೆ ಮತ್ತು ಜನರ ಪರಿಸ್ಥಿತಿ ಸುಧಾರಿಸಲಿಕ್ಕೆ ಏನೇನೆಲ್ಲ ಕ್ರಮ ತೆಗೆದುಕೊಳ್ಬೇಕು, ಅದಕ್ಕೆ ಹೆಚ್ಚಿನ ರೀತಿಯಲ್ಲಿ ಚರ್ಚೆ ಆಗಬೇಕು. ಅದೆಲ್ಲ ಸರ್ಕಾರ ಗಮನಿಸಬೇಕು. ಸರ್ಕಾರ ಸಂದರ್ಭ ಬಂದಾಗ ಅದನ್ನೆಲ್ಲ ತೀರ್ಮಾನ ತೆಗೆದುಕೊಳ್ಬೇಕೆಂಬ ಉದ್ದೇಶ ಸರ್ಕಾರದಲ್ಲಿದೆ. ಆ ರೀತಿಯಾಗಿ ವಿರೋಧ ಪಕ್ಷದವರು ಸಹಿತ ನಾವು ಹೇಳಿ ಮತ್ತು ಎರಡು ವಿಧಾನಸಭಾ ಹಾಗೂ ವಿಧಾನ ಪರಿಷತ್ನಲ್ಲಿ ಅಧ್ಯಕ್ಷರುಗಳ ಜೊತೆಯಲ್ಲಿ ಮಾತನಾಡಿ ಈಗ ಪ್ರತಿ ದಿವಸ ಒಂದೆರಡು ತಾಸು ಇದರ ಬಗ್ಗೆ ಚರ್ಚೆ ಆಗಬೇಕು. ಅದ್ರ ಜೊತೆಯಲ್ಲಿ ವಿಧಾನ ಪರಿಷತ್ನಲ್ಲಿ ಪ್ರತಿ ಬುಧವಾರ ಕ್ವಶನ್ ಅವರ್ ಆದ ಕೂಡಲೇ ಪೂರ್ತಿ ಕಾಲ ಈ ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಒಂದು ಅವಕಾಶ ಆಗಿದೆ. ಆ ದಿಶೆಯಲ್ಲಿ ಸರ್ಕಾರ ವತಿಯಿಂದ ಈ ಭಾಗದಲ್ಲಿರ್ತಕ್ಕಂಥ ಅನೇಕ ಸಮಸ್ಯೆಗಳ ಬಗ್ಗೆ, ಪೆಂಡಿಂಗ್ ಕೆಲಸಗಳ ಬಗ್ಗೆ ಮತ್ತು ಕೇಂದ್ರ ಸರ್ಕಾರದಿಂದ ಬರಬೇಕಾಗಿರ್ತಕ್ಕಂಥ ಕ್ಲಿಯರೆನ್ಸ್ಗಳ ಬಗ್ಗೆ, ಅನುದಾನಗಳ ಬಗ್ಗೆ ಎಲ್ಲವನ್ನೂ ಚರ್ಚೆ ಮಾಡಬೇಕೆಂಬುದೇ ನಮ್ಮ ಉದ್ದೇಶ ಆಗಿದೆ. ಅದರ ಮುಖಾಂತರ ಈ ಭಾಗದಲ್ಲಿ ಅಭಿವೃದ್ಧಿಗೆ ಅವಕಾಶ ಕಲ್ಪಿಸಬೇಕೆಂಬುದೇ ಈ ಸರ್ಕಾರದ ಉದ್ದೇಶ ಇದೆ.
ಈಗ ಉತ್ತರ ಕರ್ನಾಟಕದ ತಾವು ಸಹ ಹಿರಿಯ ಜನಪ್ರತಿನಿಧಿಗಳು ಸರ್. ವಿಶೇಷವಾಗಿ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗಬೇಕು ಅಂತ ಹೇಳ್ಬಿಟ್ಟು ತಮ್ಮದೇ ಪಕ್ಷದ ಶಾಸಕರು
ಯಾರು ಅವರು ವೈಯಕ್ತಿಕ ಅಭಿಪ್ರಾಯ ಹೇಳಿದ್ರ ಕಾರಣ ಅಂದ್ರೆ ಅವ್ರ ಕಾನ್ಸ್ಟಿಟ್ಯೂನ್ಸಿಗೆ ಏನೂ ಆಗಿಲ್ಲ ಅಂತ ಹೇಳಿ. ಅದು ಆ ರೀತಿ ಅಖಂಡ ಕರ್ನಾಟಕಕ್ಕಾಗಿ ಅನೇಕರು ಹೋರಾಟ ಮಾಡಿ ತಂದಿದ್ರು. ಏನು ಲೋಪದೋಷಗಳು ಇರ್ತಾವ ಅವನ್ನೆಲ್ಲ ಸರಿಪಡಿಸ್ಬೇಕಂತ ಪ್ರಯತ್ನ. ಈಗ ಕಲ್ಯಾಣ ಕರ್ನಾಟಕದಲ್ಲಿ 371 ಕೆಲವು ಆಗ್ಬೇಕು, ವಿಶೇಷ ಸ್ಥಾನಮಾನ ಸಿಗ್ಬೇಕಂತ ಅನೇಕ ವರ್ಷಗಳು ಹೋರಾಟ ಇತ್ತು. ಅದು ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಇರ್ತಕ್ಕಂಥ ಸಂದರ್ಭದಲ್ಲಿ ನಮಗೆ ಅವಕಾಶ ಸಿಕ್ಕಿದೆ. ಮತ್ತು ಇಲ್ಲಿ ಶ್ರೀಮಾನ್ ಸಿದ್ದರಾಮಯ್ಯ ಸರ್ಕಾರ 2013ರಿಂದ 18 ತನಕ ಮತ್ತು ಈ ಸಾರಿ ಅಧಿಕಾರ ಬಂದ ಮೇಲೆ ಉತ್ತಮವಾಗಿ ಅದಕ್ಕೆ ಸ್ಪಂದಿಸಿ ಅದು ಎಜುಕೇಶನು, ಎಂಪ್ಲಾಯ್ಮೆಂಟು, ಡೆವಲಪ್ಮೆಂಟ್ಗೆ ಸಾಕಷ್ಟು ಪ್ರಯತ್ನ ಮಾಡ್ತಾ ಇದೀವಿ. ಸೊ ಈ ರೀತಿಯಾಗಿ ವೇಗವಾಗಿ ಈ ಭಾಗದ ಕೆಲಸಗಳು ಆಗ್ಬೇಕಂಬುದೇ ಎಲ್ಲ ಜನಪದಗಳ ಒತ್ತಾಯ ಇದೆ. ಅದು ಕಲ್ಯಾಣ ಕರ್ನಾಟಕ ಇರ್ಬೋದು, ಕಿತ್ತೂರು ಕರ್ನಾಟಕ ಇರ್ಬೋದು, ಎರಡೂ ಭಾಗಗಳಲ್ಲಿ ಇರ್ತಕ್ಕಂಥ ಮೂಲಭೂತ ಸೌಲಭ್ಯಗಳನ್ನು ಹೆಚ್ಚಿಸಬೇಕಂತ ಪ್ರಯತ್ನದಲ್ಲಿ ಸರ್ಕಾರ ಪ್ರಯತ್ನ ಮಾಡ್ತಾ ಇದೆ. ಆ ದಿಶೆಯಲ್ಲಿ ಒತ್ತು ಕೊಡ್ತಕ್ಕಂಥ ಒಂದು ಅವಕಾಶ ಈ ಸಂದರ್ಭದಲ್ಲಿ ಅನುಕೂಲ ಆಗಿದೆ.
ನಮ್ಮ ಇಲಾಖೆಯಲ್ಲಿ ವಿಶೇಷವಾಗಿ ಕಚೇರಿ ದುರಸ್ತಿಗಳಿದೆ ಸರ್, ವಿಶೇಷವಾಗಿ ಇಂಜಿನಿಯರ್ಗಳ ಕೊರತೆ ಇದೆ.
ಇಂಜಿನಿಯರ್ಗಳು ಕೊರತೆ ಇಲ್ಲ. ಈಗ ನಾವು C&R rules ಮಾಡಿದ್ವಿ. ಈಗೆಲ್ಲ ಇಂಜಿನಿಯರ್ಗಳು ನಾವು ಜನವರಿ 10ನೇ ತಾರೀಕು ಒಳಗಾಗಿ ಎಲ್ಲ ಸ್ಥಾನಮಾನಗಳನ್ನು ತುಂಬಿಸ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತಾ ಇದೀವಿ.
ಗುತ್ತಿಗೆದಾರದ್ದು ಸ್ವಲ್ಪ ಬಿಲ್ ಪೆಂಡಿಂಗ್ ಇದೆ ಅಂತ.
ಅದು ಸಹಜ, ಎಲ್ಲ ಕಡೆ. ಅದು ಹಿಂದಿನ ಸರ್ಕಾರ 2023 ಮಾರ್ಚಿಗೆ ಅವರೇನು ನಮ್ಮ ಹತ್ರ 12,696 ಕೋಟಿಯಷ್ಟು ವಜನ್ ನಮ್ಮ ಮೇಲೆ ಹಾಕಿ ಹೋಗಿದ್ರು. ಅವತ್ತು ಬಿಲ್ ಸಹಿತ 2,000 ಕೋಟಿ ಚಿಲ್ಲರೆ ಬಿಲ್ಸ್ ಇದಾವೆ. ಹಾಗಾಗಿ ಅದು ಮುಂದುವರಿತಾ ಇದೆ. ಹಾಗಾಗಿ ಅದನ್ನು ಬಂದಂತ ಸಂದರ್ಭದಲ್ಲಿ ಸಮಯ ನೋಡ್ಕೊಂಡು ಅದನ್ನು ಸರಿಪಡಿಸ್ತಕ್ಕಂಥ ಒಂದು ಪ್ರಯತ್ನ ಈ ಸರ್ಕಾರ ಮಾಡ್ತಾ ಇದೆ.
ಈಗ ಸಿಎಂ ಮತ್ತೆ DCM ನಡುವೆ ಒಂದ್ ರೀತಿ
ಏನಿಲ್ಲ, ಎಲ್ಲ ಸರಿಯಾಗಿದೆ. CM ಅವರು, DCM ಅವರು, ಹೈಕಮಾಂಡ್ ಎಲ್ಲ ಒಂದೇ ಕೆಲಸ ಮಾಡ್ತಾ ಇದೆ. ಇಡೀ CLP ಎಲ್ಲ ಅವ್ರ ಜೊತೆಯಲ್ಲಿದೆ. ಹೈಕಮಾಂಡ್ ಅವರ ನಿರ್ಧಾರದಂತೆ ನಾವೆಲ್ಲರೂ ನಡ್ಕೊಳ್ತಾ ಇದ್ವಿ.
5 ವರ್ಷ ಪೂರೈಸ್ತಾರೆ ಸರ್ ಸಿದ್ದರಾಮಯ್ಯ?
ಅದನ್ನೆಲ್ಲ ಹೈಕಮಾಂಡ್ ಅವ್ರು ಹೇಳ್ಬೇಕು.
ಹಾಂ ಸರ್, ತಮ್ದೇನೋ ರೀಶಫಲ್ ಆದ್ರೆ ಸಚಿವ ಸ್ಥಾನ ಇದಾಗುತ್ತೆ ಅಂತ ಹೇಳ್ತಾರೆ.
ಹೇಳಿ, ಹೇಳೋರು ಹೇಳ್ತಿರ್ತಾರೆ, ನಡೆದು ನಡೀತಿರ್ತದೆ.
ಹಾಂ ಸರ್.
ಹೇಳೋದಕ್ಕೂ ನಡೆಯೋದಕ್ಕೂ ಸಂಬಂಧ ಇಲ್ಲ.
ತಾವು ಮುಂದುವರಿತೀರಾ?
ಅದು ನಾನು ಏನು ಹೇಳಿದ್ರಲ್ಲ, ನಾವು ಹೇಳಿದ್ರೆ ನಾವೆಲ್ಲರೂ ಹೈಕಮಾಂಡ್ ಮೇಲೆ, ಹೈಕಮಾಂಡ್ ಅವ್ರು ಹೇಳಿದಂತೆ ನಡ್ಕೊಳ್ಳೋರು.
Yes sir. ಧನ್ಯವಾದಗಳು ಸರ್. ಇಷ್ಟು ಅಧ್ಯಕ್ಷರಿಗೆ ಗೊತ್ತಾಯ್ತಲ್ಲ ಮಾನ್ಯ ಗೌರವಾನ್ವಿತ ಸಚಿವರಾಗಿರ್ತಕ್ಕಂಥ ಬೋಸರಾಜು ಸಾಹೇಬರ ಅಭಿಪ್ರಾಯ. ನಮಸ್ಕಾರ, thank you.